ನನ್ನ ಹೆಸರು ಪ್ರದೀಪ್ ಅಂತ, ಸಾಗರ ಟೌನು.
ಜೋರ ಜೋರ ಮಾತಾಡಿ.
ಪ್ರದೀಪ್ ಅಂತ, ಸಾಗರ ಟೌನು. ಮೊನ್ನೆ ಒಂದು ನನ್ನ ಮೇಲೆ ಒಂದು ಅಟ್ಯಾಕ್ ಆಗುತ್ತೆ. ಒಬ್ಬ ಡ್ರಗ್ಗಿಸ್ಟ್ ಒಬ್ಬ ಹುಡುಗ ನನ್ನ ಮೇಲೆ ಬ್ರೂಟಲಾಗಿ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ, ಮತ್ತು ಚೈನ್ ಸ್ನ್ಯಾಚ್ ಮಾಡೋದಕ್ಕೆ ಚಾಕು ಹಾಕೋದಕ್ಕೆ ಟ್ರೈ ಮಾಡ್ತಾನೆ. ಅವನ ಪರವಾಗಿ ನಾನು ಅಲ್ಲಿ ಅಟ್ಯಾಕ್ ಆದಮೇಲೆ ನನ್ನ ಕಾರ್ ಗ್ಲಾಸ್ ಎಲ್ಲ ಹೊಡೆದಾದ್ಮೇಲೆ ಟೌನ್ ಸ್ಟೇಷನಿಗೆ ಬಂದ್ಬಿಟ್ಟು ನಾನು ಕಂಪ್ಲೇಂಟ್ ಕೊಡ್ತೀನಿ. ಅರೌಂಡ್ 5:30-6 ಗಂಟೆ ಅಷ್ಟೊತ್ತಿಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ. ಬಂದ್ಬಿಟ್ಟು ಸ್ಟೇಷನಲ್ಲಿ ಕಂಪ್ಲೇಂಟ್ ತೊಗೊಳೋದಕ್ಕೆ ಒಂದು 8:39 ತನಕ ನನಗೆ ವೆಯ್ಟ್ ಮಾಡಿಸಿ ಆಮೇಲೆ ಕಂಪ್ಲೇಂಟ್ ತೊಗೊಂಡು, ಅದು ಪ್ರೆಷರ್ ಮಾಡಿದ ಮೇಲೆ ಕಂಪ್ಲೇಂಟ್ ತೊಗೊಂಡಿದ್ದಾರೆ. ನಡೆದಿರೋ ಘಟನೆ ಎಲ್ಲದನ್ನು ನಾನು ಕರೆಕ್ಟಾಗಿ ಅವ್ರಿಗೆ ಹೇಳಿಬಿಟ್ಟು ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದ ಮೇಲೆ ತುಂಬ ಪ್ರೆಷರ್ ಮಾಡಿದ ಮೇಲೆ ನೀವು ಇದನ್ನು ಕೇಸ್ ಮಾಡಲೇಬೇಕು, ಇಲ್ಲ ಬಿಟ್ಟು ಕಳಿಸ್ತೀನಿ ಅಂತ ಹೇಳ್ತಾ ಇದ್ರು ಅವರು. ಮಾಡಲೇಬೇಕು, ಇಂಥವ್ರಿಂದ ಇನ್ನೂ 4 ಜನರಿಗೆ ಈ ಥರ ಆಗುತ್ತೆ ಅಂತ ಹೇಳಿ ಹೇಳಾದ್ಮೇಲೆ ಅವನ ಮೇಲೆ FIR ದಾಖಲೆ ಮಾಡ್ತಾರೆ. 309, 324 ಸೆಕ್ಷನ್ ಹಾಕ್ಬಿಟ್ಟು ಅವನ ಮೇಲೆ FIR ಮಾಡ್ತಾರೆ. FIR ಮಾಡಿಬಿಟ್ಟು ನೈಟೆಲ್ಲ ಅವನಿಗೆ ಇಟ್ಕೊಂಡು ನಮಗೆ 1 ಗಂಟೆ ತನಕ FIR, ರಾತ್ರಿ 1 ಗಂಟೆ ತನಕ ಉಳಿಸ್ಕೊಂಡು FIR copy ಕೊಟ್ಟು 1 ಗಂಟೆ ಕಳಿಸ್ತಾರೆ ನಮಗೆ ಸ್ಟೇಷನಿಂದ.
ಮಧ್ಯಾಹ್ನ 1 ಗಂಟೆಗೆ
ನೆಕ್ಸ್ಟ್ ಡೇ ನಾವು ಆಯಿತು ಕಂಪ್ಲೇಂಟ್ ಲಾಡ್ಜ್ ಎಲ್ಲ ಮಾಡಿದ್ಮೇಲೆ ನಮ್ಮ ಪ್ರೊಸೀಜರ್ ಮುಗಿಸಿದ್ವಿ. ನೆಕ್ಸ್ಟ್ 12 ಗಂಟೆ ಅಷ್ಟೊತ್ತಿಗೆ ನಾವು ರೋಡ್ ಮೇಲೆ ಪಾಸ್ ಆಗ್ತಾ ಇರಬೇಕಾದ್ರೆ ನೋಡಿದ್ರೆ ಆ ಹುಡುಗ ಅವ್ರ ಅಮ್ಮನ ಜೊತೆ ಹೊರಗಡೆ ಬರ್ತಾ ಇದ್ದಾನೆ. ವಿತೌಟ್ ಬೇಲ್, ಬೇಲ್ ತೊಗೊಂಡಿಲ್ಲ, ಸ್ಟೇಷನಲ್ಲಿ ಏನೋ ಕಂಡೀಷನ್ಸ್ ಮಾಡಲಿಲ್ಲ, ಬಾಂಡ್ ಇಲ್ಲ. ವಿತೌಟ್ ಬೇಲ್ ತೊಗೊಂಡ್ಬಿಟ್ಟು 12 ಗಂಟೆಗೆ ಯಾವ ಉದ್ದೇಶದಿಂದ ಇವನಿಗೆ ಡಿಪಾರ್ಟ್ಮೆಂಟ್ ಅವರು ಇವನಿಗೆ ಸ್ಟೇಷನಿಂದ ಹೊರಗಡೆ ಕಳಿಸಿದ್ರು ಅನ್ನೋದು ಗೊತ್ತಿಲ್ಲ. ದುಡ್ಡಿನ ಆಮಿಷನ ಅಥವಾ ಏನು ಮಾಡಿದ್ದಾನೆ, ಅವ್ನು ಏನು ಕಮಿಟ್ಮೆಂಟ್ಸ್ ಇದೆ ಅಂತ ಒಬ್ಬ ಕ್ರಿಮಿನಲ್ಲಿಗೆ, ಅಂತ ಒಬ್ಬ ಚಪ್ಪರ್ ಹುಡುಗನಿಗೆ ಇವರು ಇದು ಮಾಡಿಬಿಟ್ಟು ಹೆಂಗೆ 1 ಗಂಟೆಗೆ ಬಿಟ್ಟಿದ್ರು ಅಂತ ಗೊತ್ತಿಲ್ಲ. ಅದನ್ನ ನಾವು
ಇವತ್ತಿನ ಪ್ರಕ್ರಿಯೆ ಏನು? ತಾವೇನು ಮಾಡಿದಿರಿ ಇವತ್ತಿತ್ತು?
ಇವತ್ತು
ಉನ್ನತ ಅಧಿಕಾರಿಗಳಿಗೆ
ಇವತ್ತು ಅದನ್ನ ಈಗ ಸರ್ಕಲ್ ಇನ್ಸ್ಪೆಕ್ಟರ್ ಅದನ್ನ ಕರೆಕ್ಟಾಗಿ ಪ್ರೊಸೀಜರ್ ಫಾಲೋ ಮಾಡಿಲ್ಲ, ಪ್ಲಸ್ ನೆಗ್ಲಿಜೆನ್ಸಿ ಮಾಡಿದ್ರಿಂದ ಆ ಕೇಸ್ನ ನಾನು DYSP ಅವರಿಗೆ ಇವತ್ತು ಅವ್ರ ಎಗೇನ್ಸ್ಟ್, ಸರ್ಕಲ್ ಇನ್ಸ್ಪೆಕ್ಟರ್ ಎಗೇನ್ಸ್ಟ್ ನಾನು ಕಂಪ್ಲೇಂಟ್ನ ಕೊಡ್ತಾ ಇದ್ದೀನಿ.
ಈಗ ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ? ಯಾರ್ಯಾರ ಮೇಲೆ?
ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತೆ ಸನಾವುಲ್ಲಾ ಅಂತ ಹೇಳ್ಬಿಟ್ಟು ಕ್ರೈಮ್ ಸಿಬ್ಬಂದಿಯವರು, ಟೌನ್
ಸನಾವುಲ್ಲಾ ಅವರೇನು?
ಸನಾವುಲ್ ಅವ್ರು ಏನವರು ಸಿಬ್ಬಂದಿ.
ಸ್ಟೇಷನ್ ಅವ್ರು ಕ್ರೈಮ್ ಸಿಬ್ಬಂದಿಯವರು, ಟೌನ್ ಸ್ಟೇಷನ್ ಅವರು.
ಅವ್ರ ವಿರುದ್ಧ
ಹುಡುಗ ನಾವು ಇದು ಫೋನಲ್ಲಿ ಕೇಳಿದಾಗ ಏನು ಸರ್ ಇದು ಬೇಲ್ ಮಾಡಿಸ್ಕೊಂಡಿದ್ದೀರಾ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಬೇಲೆಲ್ಲ ಮಾಡ್ತಾ ಇದ್ರೆ ನಮಗೇನು ಕೇಳ್ತೀಯಪ್ಪ, ಸರ್ಕಲ್ ಇನ್ಸ್ಪೆಕ್ಟರ್ ಕೇಳ್ಕೊ ನೀನು ಅಂತ ಹೇಳ್ಬಿಟ್ಟು ಈ ಥರ ಮಾತಾಡ್ತಾರೆ.
ಈಗ ಯಾರ್ಯಾರಿಗೆ ಕಂಪ್ಲೇಂಟ್ ದೂರು ದಾಖಲು ಮಾಡಿದಿರಿ?
ಸೊ ದೂರು ದಾಖಲೆ ಮಾಡಿರೋದು DYSP ಅವರಿಗೆ ಕೊಟ್ಟಿದ್ದೀನಿ,
ಸರ್ಕಲ್ ಇನ್ಸ್ಪೆಕ್ಟ್ರು
ಸರ್ಕಲ್ ಇನ್ಸ್ಪೆಕ್ಟರ್ ಎಗೇನ್ಸ್ಟು ನಾನು DYSP ಅವರಿಗೆ ಕೊಟ್ಟಿದ್ದೀನಿ, ಸನಾವುಲ್ಲಾ ಮೇಲೆ ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಕೊಟ್ಟಿದ್ದೀನಿ.
ಮತ್ತೆ?
ನೆಕ್ಸ್ಟ್ ಮತ್ತೆ ಈಗ SPಗೆ ನಾನು ಮೇಲ್ ಮಾಡಿದ್ದೀನಿ.
ಈಗ SP sir.
ಕರ್ನಾಟಕ ಸ್ಟೇಟ್ ಪೊಲೀಸ್ ಯಾವುದು IG ಅವರಿಗೆ ನಾನು ಮೇಲ್ ಮಾಡಿದ್ದೀನಿ.
IG
ಏನು ಕಂಪ್ಲೇಂಟ್ ಕಾಪಿ ಇದೆ ಅದನ್ನ ಅಟ್ಯಾಚ್ ಮಾಡಿಬಿಟ್ಟು ನನಗೆ ಆಗಿರೋ ಪ್ರಾಬ್ಲಮ್ನ ನಾನು ಬರೆದ್ಬಿಟ್ಟು ನಾನು ಮೇಲ್ ಮಾಡಿದ್ದೀನಿ ಅವ್ರಿಗೆ.
ನಿನ್ನೆ ಮತ್ತೆ ಮೊನ್ನೆ ಏನು ನಾಟಕೀಯವಾದ ಬೆಳವಣಿಗೆ ನಗರ ಪೊಲೀಸ್ ಠಾಣೆಯಲ್ಲಿ ನಡೀತು ಆ ಮಾದಕ ದ್ರವ್ಯ ವ್ಯಸನಿ ಬಗ್ಗೆ ಪ್ರದೀಪ್ ಅವರು ಕೊಟ್ಟಿದ್ದ ದೂರಿನ ಇದ್ರ ಮೇಲೆ, ಅದನ್ನ ನಿನ್ನೆ ಇನ್ಸ್ಪೆಕ್ಟರ್ ಅವರು ಬಹಳ ಬಾಲಿಶವಾದ ಮಾತನ್ನು ಹೇಳಿ ತಪ್ಪು ದಾರಿಯನ್ನು ತೋರಿಸ್ತಾ ಇದ್ರು. ಆ ಕೇಸಿನ ದಾರಿನೇ ತಪ್ಪು ದಾರಿಗೆ ಹೋಗ್ತಾ ಇತ್ತು. ಅದನ್ನೆಲ್ಲ ಮನಗೊಂಡು ನಮ್ಮ ದೂರುದಾರರಾಗಿರ್ತಕ್ಕಂಥ ಪ್ರದೀಪ್ ಅವರು ಇನ್ನು ಉನ್ನತ ಅಧಿಕಾರಿಗಳ ಜೊತೆಗೆ ಮಾತಾಡಿ ಈಗ ಇನ್ಸ್ಪೆಕ್ಟರ್ ಪುಲ್ಲಯ್ಯ ಮತ್ತು ಏನು ಕ್ರೈಮ್ ಸಿಬ್ಬಂದಿ ಸನಾವುಲ್ಲಾ ಇದ್ದಾರೆ, ಅವರು ಇಬ್ಬರ ಮೇಲೆ ದೂರು ದಾಖಲಿಸ್ತಾ ಇದ್ದಾರೆ. ಆ ದೂರಿನ ಪ್ರತಿಯನ್ನ DSP ಅವರಿಗೆ ಕೊಟ್ಟಿದ್ದಾರೆ. DSP ಅವರು ಅದನ್ನು ಸ್ವೀಕಾರ ಮಾಡಿ ಹೆಚ್ಚಿನ ತನಿಖೆ ಮಾಡಿ ನಿಮಗೆ ನ್ಯಾಯ ಒದಗಿಸ್ಕೊಡ್ತೀವಿ. ಸಾಗರದಲ್ಲಿ ಯಾವುದೇ ರೀತಿ ಆ ಥರ ಘಟನೆಗಳು ನಡೀದೇ ಇದ್ದಂಗೆ ನಾವು ಇಲಾಖೆಯವರು ಬಂದೋಬಸ್ತ್ ಮಾಡ್ತೀವಿ ಅನ್ನೋ ಒಂದು ಸೂಕ್ತ ಭರವಸೆಯನ್ನು ಕೊಟ್ಟು ಇವತ್ತು ನಮಗೆ ಕಳಿಸಿದ್ರು.